ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ರೈಸ್ ಮಾಡೋದು ತೋರಿಸ್ತೇನೆ ರೀ. ಕ್ಯಾಬೇಜ ಮತ್ತು ಕ್ಯಾರೆಟ್ ಹಾಕಿ ರೈಸ್ ಮಾಡೋದು. ಒಂದು ನಾಲ್ಕು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದು ಉಳ್ಳಾಗಡ್ಡೆ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಒಂದು ಕ್ಯಾರೆಟ ಮತ್ತು ಅರ್ಧ ಕ್ಯಾಬೇಜ್ ಹಾಕೀನಿ, ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡು ಇದೆಲ್ಲ ಚಲೋ ತಂಗೆ ಫ್ರೈ ಆಗ್ಬೇಕು ರೀ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಬೇಕು. ಎಲ್ಲ ಫ್ರೈ ಆದಮೇಲೆ ಒಂದು ಟೊಮೆಟೊ, ಸ್ವಲ್ಪ ಅರ್ಶಿಣ ಪುಡಿ, ಗರಂ ಮಸಾಲ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಿಂಗೆ ಹಾಕಿ ಚಲೋ ತಂಗೆ ಎಲ್ಲ ಫ್ರೈ ಆಗ್ಬೇಕು ರೀ. ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಮೊದಲು ಅನ್ನ ಮಾಡಿ ಇಟ್ಕೋಬೇಕು ರೀ. ಮುಂಜಾನೆ ಹುಡುಗರಿಗೆ ಟಿಫಿನ್ ಬಾಕ್ಸಿಗೆ ಹಾಕಕ್ಕೆ, ಮತ್ತು ಆಫೀಸ್ಗೆ ಹೋಗೋರಿಗೆ ಕಟ್ಕೊಂಡು ಹೋಗಾಕ, ಮತ್ತು ಬ್ರೇಕ್ಫಾಸ್ಟಿಗೂ ಭಾಳ ಚಲೋ ಆಗ್ತೈತೆ ರೀ ಇದು ರೈಸ. ಒಂದು ಎರಡು ಸ್ಪೂನ್ ತುಪ್ಪ ಹಾಕಿ ಮ್ಯಾಲೆ ಕೊತ್ತಂಬರಿ ಎಲ್ಲ ಹಾಕಿ ರಾಯ್ತಾ ಜೋಡಿ ತಿಂದುಬಿಟ್ರೆ ಭಾಳ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಮಾಡಿ ನೋಡಿರಿ. Thank you for watching. ಧನ್ಯವಾದಗಳು. ನಮಸ್ಕಾರ.